ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A7 ಆರೋಪಿ ನಾಗರಾಜ್ನನ್ನು ಕಲಬುರಗಿ ಕಾರಾಗೃಹಕ್ಕೆ ಶಿಫ್ಟ್ ಮಾಡೋದ್ರ ಬಗ್ಗೆ ಮಾಹಿತಿ ನೀಡಿದ ಕಲಬುರಗಿ ಕೇಂದ್ರ ಕಾರಾಗೃಹ ಅಧಿಕಾರಿ, ಯಾವುದೇ ಕೈದಿಗಳು ಬಂದರೂ ನಮ್ಮಲ್ಲಿ ಒಂದೇ ತರ ನೋಡ್ಕೊಳ್ತೇವೆ, ಇಲ್ಲಿ ಯಾವುದೇ ತರಹದ ವಿಶೇಷ ಸೌಲಭ್ಯ ನೀಡುವುದಿಲ್ಲ ಎಂದು ಮಾಧ್ಯಮದ ಮೂಲಕ ಮಾಹಿತಿಯನ್ನ ನೀಡಿದರು. Mallikarjun Sangolagi, NKS4 news bureau, Kalaburagi.
ಕೇಂದ್ರ ಕಾರಾಗೃಹ ಕಲಬುರಗಿ 1969ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ಬೇರೆ ಕಡೆ ಇರುತ್ತೆ ಅಂತ ಕೇಳ್ದಂಗೆ ನೀವು ವಿಶೇಷ ಸೌಲಭ್ಯಗಳಿರುವಂಥ ಸೆಲ್ಗಳಾಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ. ಎಲ್ಲ ಕಾಮನ್ ಆಗಿ ನಾವು ನೋಡ್ಕೊಳ್ಳೋದು. ಅದನ್ನು ಒಂದು 12 ಸೆಲ್ಗಳನ್ನು ಇಟ್ಕೊಂಡಿದ್ದೀವಿ. ತುಂಬ ಹಳೆ ಕಾಲದ್ದು, ತುಂಬ ಸಣ್ಣ ಸೆಲ್ಗಳದು. ಈಗ ಯಾರು ನಮ್ಮಲ್ಲಿ ಗೂಂಡಾ ಬಂದಿಗಳಿರ್ತಾರೆ ಅಥವಾ ಬೇರೆ ಜೈಲಿಂದ ಗಲಾಟೆ ಮಾಡ್ಕೊಂಡು ಬಂದಂಥ ರೌಡಿ ಬಂದಿಗಳನ್ನು, ಮತ್ತು ಟೆರರಿಸ್ಟ್ ಒಂದು 3 ಜನ ಟೆರರಿಸ್ಟ್ ಬಂದಿಗಳಿದ್ದಾರೆ, ಅವರನ್ನು ಮಾತ್ರ ನಾವು ಸೆಲ್ಲಲ್ಲಿ ಇಟ್ಕೊಂಡಿದ್ದೀವಿ. ಬಾಕಿ ಯಾವುದೇ ಪ್ರಿಸನರ್ ಬಂದ್ರೂ ಕೂಡ ಅವನನ್ನು ಸಾಮಾನ್ಯ ಕೈದಿ ಅಂತ ನಾವು ನೋಡ್ಕೊತೀವಿ. ಯಾವುದಾದ್ರೂ ನಮ್ಮ ಕೈದಿಗಳಿಂದ ಬಂದಂಥ ಕೈದಿ ಮೇಲೆ ಹಲ್ಲೆ ಆಗುವಂಥ ಸಂದರ್ಭಗಳಿದ್ದರೆ, ನಮಗೆ ತೊಂದರೆ ಆಗುತ್ತೆ ಅಂದರೆ ಮಾತ್ರ ನಾವು ಅವನನ್ನು ವಿಶೇಷವಾಗಿ ಸೆಲ್ಲಲ್ಲಿ ಇಡ್ತೀವಿ ಅಷ್ಟೇ. ಅದು 24x7 lock ಇರ್ತದೆ. CC camera ಒಂದು ಕವರ್ ಮಾಡೋ ಥರ ನಾವು ಇಟ್ಕೊಂಡಿರ್ತೀವಿ. ವಿಶೇಷವಾದ ಸೌಲಭ್ಯಗಳು ಯಾವುದೂ ಇಲ್ಲ.
ಅಲ್ಲ, ಈ ಎಷ್ಟು ಜನ ಇದ್ದಾರೆ ಸರ್?
ಆ್ಯಕ್ಚುಲಿ ನಮ್ಮದು ಕೇಂದ್ರ ಕಾರಾಗೃಹ ಕಲಬುರಗಿಯ ಸಾಮರ್ಥ್ಯ ಬಂದು 545, ಇವತ್ತು 630 ಜನ ಇದ್ದಾರೆ. ಮತ್ತು ಈಗ ದರ್ಶನ್ ಸಂಬಂಧಪಟ್ಟಂತೆ A11 ಅವರ ಮ್ಯಾನೇಜರ್ ನಾಗರಾಜ್ ಅಂತೇಳಿ ಇಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಅಂತೇಳಿ ಮಾಹಿತಿ ಬಂದಿದೆ. ಅಧಿಕೃತವಾಗಿ ನಮಗಿನ್ನೂ ಮಾಹಿತಿ ಕೈ ಸೇರಿಲ್ಲ, ತಮ್ಮ ಮಾಧ್ಯಮ ಮಿತ್ರರಿಂದನೇ ಗೊತ್ತಾಗಿರುವಂಥದ್ದು. ಮಧ್ಯಾಹ್ನ ಬಿಡಬಹುದು ಅಂತ ಅನಿಸಿದೆ. ಬಂದರೆ ನಾಳೆ ಬೆಳಗ್ಗೆ ಅಥವಾ ನಾಳೆ ಮಧ್ಯಾಹ್ನದಂಗೆ ಅವರು ಇಲ್ಲಿಗೆ ಬರಬಹುದು.
ಅಲ್ಲ, ಈಗ ನಾಗರಾಜನ್ಗೆ ಏನು ಯಾವ ರೀತಿ ವ್ಯವಸ್ಥೆ?
ನಾಗರಾಜ್ಗೂ ಕೂಡ ಸಾಮಾನ್ಯ ಕೈದಿ ಅಂತಲೇ, ಅವ್ನು ಯಾರೇ ಬಂದರೂ ನಾವು ಒಂದು ವಾರ ಅವ್ರನ್ನ ನಾವು ಸಾಮಾನ್ಯ ಕೈದಿ ಅಂತ ರೂಮ್ ನಂಬರ್ 14 ಅಂತ ಇರುತ್ತೆ, ಅಲ್ಲೇ ಇಡೋದು. ಅಲ್ಲಿ ಇಟ್ಟಾದ್ಮೇಲೆ ಬೇರೆ ಏನಾದರೂ ಮಾಡಬೇಕು, ಬೇರೆ ರೂಮಿಗೆ ನಾವು ಶಿಫ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹೈ ಪ್ರೊಫೈಲು
ಹೈ ಪ್ರೊಫೈಲು ಅಂತ ನಾವು ಯಾವುದನ್ನು ನಾವು ಕನ್ಸಿಡರ್ ಮಾಡಲೇ ಇಲ್ಲ. ಅವನ ಹೈ ಪ್ರೊಫೈಲು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಲ್ಲ, ಭದ್ರತೆ ದೃಷ್ಟಿಯಿಂದ ಯಾವ ರೀತಿ?
ಭದ್ರತೆ ದೃಷ್ಟಿಯಿಂದ 12 ಸೆಲ್ ಇದೆ, ಆ ಸೆಲ್ಲಲ್ಲಿ ನಾವು ಅವನ್ನ ಅಕಾಮಿಡೇಟ್ ಮಾಡ್ಬೋದು ಅಷ್ಟೇ.
ಸರ್, ಈಗ ನಟೋರಿಯಸ್ ಅನ್ನೋಂಥವ್ರಿಗೆ ಆ ರೀತಿ ಬೇರೆ ವಿಶೇಷವಾಗಿ ಒಳಗೆ
ನಟೋರಿಯಸ್ ಅಂತ ಈಗ ಏನಿದ್ದಾರೆ, ಈಗ ಟೆರರಿಸ್ಟ್ ಕೇಸಲ್ಲಿ ಇದ್ದಾರೆ 3 ಜನ, ಮತ್ತು ಗೂಂಡಾ ಬಂದಿಗಳು 4 ಜನ ಇದ್ದಾರೆ.
ಅದು ಹೇಗಿರುತ್ತೆ?
ಅವರಿಗೆ ನಾವು ಸೆಲ್ಲಿದೆ, 12 ಸೆಲ್ಲಿದೆ ನಮ್ಮಲ್ಲಿ. ಅದು ಬಿಟ್ಟು ಬೇರೆ ಯಾವುದೂ ವ್ಯವಸ್ಥೆ ಇಲ್ಲ.
ಅದು ಯಾವ ಥರ ವ್ಯವಸ್ಥೆ?
ಇವರನ್ನ ಅಲ್ಲೇನು ಅವಶ್ಯಕತೆ?
ಇಲ್ಲಿ ಇವ್ರನ್ನ ಅಲ್ಲಿಡೋ ಅವಶ್ಯಕತೆ ಇಲ್ಲ. ಒಂದು ವಾರ ನಾವು ಸಾಮಾನ್ಯ ಕೈದಿ ಅಂತ ನಾವು ರೂಮರ್ 14 ಇಡ್ತೀವಿ, ಕ್ವಾರಂಟೈನ್ ಪೀರಿಯಡ್ ಅಂತೇಳಿ. ಅದಾದಮೇಲೆ ಯಾವ ರೀತಿ ಸನ್ನಿವೇಶ ಬರುತ್ತೆ ಅದ್ರ ಪ್ರಕಾರ ನಾವು ಅವನ್ನ ಇಡಬೇಕಾಗುತ್ತೆ.
12 ಸೆಲ್ಗಳು ಅದು ಯಾವ ರೀತಿ ಇರುತ್ತೆ?
12 ಸೆಲ್ಲು ಏನಿಲ್ಲ, ನಾವು ಯಾವ 24 ಸಿಬ್ಬಂದಿ ಇದ್ದೇ ಇರ್ತಾರೆ. 24x7 3 ಜನ ಸಿಬ್ಬಂದಿ ಅಲ್ಲಿ. ಅನ್ನೋದ್ಕಿಂತ ಸೆಕೆಂಡ್ ಟ್ರಾನ್ಸ್ಫರು ಮಂಗಳೂರು ಮತ್ತು ಉಡುಪಿ ಇಲ್ಲಿಂದ ನಮಗೆ ಬಹಳಷ್ಟು ಜನ ಬರ್ತಾರೆ. ಯಾಕೆಂದರೆ ಆ ಜೈಲುಗಳಲ್ಲಿ ಗಲಾಟೆ ಮಾಡಿಕೊಂಡಾಗ ಅವರನ್ನು ಹದ್ದು ಬಸ್ಸಿಗೆ ಬರಬೇಕು ಮತ್ತು ಅವ್ರನ್ನ ಸಿಗಬೇಕು ಅನ್ನೋ ದೂರ, ಕಲಬುರಗಿ ಜೈಲು ತುಂಬ ದೂರ. ಈಗ ಮಂಗಳೂರಿಂದಾಗಲಿ ಉಡುಪಿಯಿಂದಾಗಲಿ ನೇರವಾಗಿ ಯಾವುದೇ ಟ್ರೈನ್ ವ್ಯವಸ್ಥೆಗಳಿರೋದಿಲ್ಲ. ಅವರ ಕುಟುಂಬದವ್ರನ್ನ ನಾವು ಇಂಟರ್ವ್ಯೂಗಳನ್ನು ಕಟ್ ಮಾಡಿದ್ರೆ ಅಟ್ಲೀಸ್ಟ್ ಇವರು ಮನಪರಿವರ್ತನೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅಷ್ಟೇ.
ಈಗ ಇಲ್ಲಿ ಶಿಫ್ಟ್ ಮಾಡ್ತಾ ಇರೋ ಉದ್ದೇಶ,
ಓಕೆ,
ಆ ಮುನ್ನೆಚ್ಚರಿಕೆ ಕ್ರಮಗಳು ತಾವಿಲ್ಲಿ ಅಂತ ತಗೊಳ್ಳಿ.
ಇಲ್ಲಿ ರಾಜಾತಿಥ್ಯ ಅನ್ನೋದು ಯಾರಿಗೂ ನಾವು ಕೊಡ್ತಾ ಇಲ್ಲ. ಇಲ್ಲಿಗೆ RD Patil ಕೂಡ ಇದ್ದಾರೆ. RD Patil ಏನು ಸ್ಪೆಷಲ್ ಇದಂತೂ ಅವ್ರಿಗೆ ಏನೂ ಇಲ್ಲ. ಅದೇ ರೀತಿ ಇವರನ್ನು ಕೂಡ ನೋಡ್ಕೊಳ್ಳಲಾಗ್ತದೆ ಅಷ್ಟೇ.
ರೈಟ್.